Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಧರ್ಮಸ್ಥಳದಿಂದ ಬಂದು ಹಾಗೆ ಊರಿಂದನೂ ವಾಪಸ್ ಬಂದು, ಸೊ ಅಲ್ಲಿ ತುಂಬ ಮಳೆ ಇದ್ದಿದ್ದರಿಂದ ನಾನು ಏನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಬರೋದು ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಫುಲ್ ಹರಿಬರಿಲಿದ್ವು. ಅಮ್ಮ ಬೇರೆ ಮದ್ವೆಗೆ ಹೋಗೋದಕ್ಕೆ ಅಂತ ರೆಡಿಯಾಗಿ, ಸೊ ಬಸ್ ಬೇರೆ ಬಂದು ನಿಂತಿತ್ತು. ಹಾಗಾಗಿ ಅಲ್ಲಿ ಏನು ನಾನು ವಿಡಿಯೋ ಮಾಡ್ಕೊಳಕ್ ಹೋಗಿಲ್ಲ, ಆ ವಿಡಿಯೋ ಅಲ್ಲೇ ಎಂಡ್ ಮಾಡಿಬಿಟ್ಟೆ. ಸೊ ನಾವು ಊರಿಗೆ ಬಂದು ಟೂ ಡೇಸ್ ಆಯಿತು. ಸೊ ಇವತ್ತು ನಾನು ಡೈಲಿ ಬ್ಲಾಗ್ನ ಮಾಡೋಣ ಅಂತ ಬೆಳಗ್ಗೆನೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗ್ತಾ ಇದೆ. ಸೊ ಇಷ್ಟು ದಿನ ಲೇಟಾಗಿ ಎದ್ದು ಎದ್ದು ಅಭ್ಯಾಸ ಆಗಿ, ಸೊ ಇವತ್ತು ಅದನ್ನೇ ಸ್ವಲ್ಪ ಲೇಟಾಗಿ ಎದ್ದಿದ್ದು. ಸೊ ಮಕ್ಕಳೆಲ್ಲ ಇದ್ದಾರಲ್ಲ, ಅವ್ರಿಗೆ ಟಿಫನ್ ಮಾಡೋಣ ಅಂದ್ಬಿಟ್ಟು ದೋಸೆಗೆಲ್ಲ ರುಬ್ಬಿ ಇಟ್ಟಿದ್ದೆ. ಸೊ ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ಸೊ ದೋಸೆ ಹಾಕೊಳ್ಳೋಣ ಅಂತ ಹಾಗೇನೆ ಇಲ್ಲಿ ಆಲೂಗೆಡ್ಡೆ ಬೇಯಿಸಕ್ಕಿಟ್ಟಿದ್ದೀನಿ. ಆಲೂಗೆಡ್ಡೆ ಪಲ್ಯ ಬೇಕಂತೆ ಕ್ಯೂಟಿಗೆ. ಸೊ ಚಟ್ನಿ ಮಾಡ್ಕೊಬೇಕು. ಇವತ್ತಿನ ಬ್ರೇಕ್ಫಾಸ್ಟಿಗೆ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಬರೀ ತುಂಬ ದಿನ ಆದಮೇಲೆ ಅದು ವಿಡಿಯೋ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಎಲ್ಲೆಲ್ಲಾದ್ರೂ ಸ್ವಲ್ಪ ಮಿಸ್ ಆದರೆ, ಸೊ ಹೊಟ್ಟೆಗೆ ಹಾಕೊಂಡು ನೀಟಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಕೊನೆವರೆಗೂ ವಿಡಿಯೋನ ನೋಡಿ, ಹೇಗಿರುತ್ತೆ ನನಗೂ ಗೊತ್ತಿಲ್ಲ, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವತ್ತಿನ ಡೈಲಿ ಏನೇನಾಗುತ್ತೆ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಯಾಕೋ ಬಿಸಿಲೇ ಬರ್ತಾ ಇಲ್ಲ, ಎಲ್ಲ ಸಂದಿಯಲ್ಲೇನೆ ಹೋಗ್ತಾ ಇದೆ, ಏನು ಏನು ಅಂತ ಗೊತ್ತಿಲ್ಲ. ನಿನ್ನೆಯಿಂದ ಹಂಗೆ ಆಗ್ತಾ ಇದೆ ಕುಕ್ಕರ್. ಇಲ್ಲಿ ವಿಸಲ್ ಬಂದ್ಬಿಟ್ಟು ಸೈಡಲ್ಲೇ ಏರೆಲ್ಲ ಡ್ರಾಪ್ ಆಗ್ತಾ ಇದೆ. ಇದು ಕಟ್ ಮಾಡಬೇಕು.
ಎಲ್ಲಾದರೂ ಹೋಗ್ಬಿಟ್ಟು ಬಂದಾಗ ಮತ್ತೆ ರೊಟೀನ್ ಸೆಟ್ ಮಾಡ್ಕೊಳ್ಳೋದು ಸ್ವಲ್ಪ ಲೇಜಿನೆಸ್ ಅಂತಲೇ ಹೇಳ್ಬೋದು ನನಗೆ. ಸೊ ಊರಲ್ಲಿ ತ್ರೀ ಡೇಸ್ ಇದ್ದೆ. ಸೊ ಅಲ್ಲಿ ಏನು ಕೆಲಸ ಇರಲಿಲ್ಲ, ಯಾವುದೇ ಅಡುಗೆ ಕೆಲಸ ಇಲ್ಲದೆ ಫುಲ್ ರೆಸ್ಟ್ ತೊಗೊಂಡು ಮನೆಗೆ ಬಂದು ಮತ್ತೆ ಅಡುಗೆ ತಿಂಡಿ ಮಾಡೋದು ಅಂದರೆ ಒಂದು ಸ್ವಲ್ಪ ಲೇಜಿನೆಸ್ ಅನಿಸುತ್ತೆ. ಸೊ ಮಕ್ಕಳಿರೋದ್ರಿಂದ ಟೈಮಿಗೆ ಕರೆಕ್ಟಾಗಿ ಅವ್ರಿಗೆ ಫುಡ್ ಕೊಡಲೇಬೇಕು. ಹಾಗಾಗಿ ಬೆಳಗ್ಗೆ ಎದ್ದು ನಿನ್ನೆನೇ ದೋಸೆ ಬೇಕು ಅಂತ ಕ್ಯೂಟಿ ಹೇಳಿದ್ಲು. ಸೊ ನಾವು ಅಲ್ಲಿ ಊರಿಂದ ಬಂದ ತಕ್ಷಣವೇ ಅಮ್ಮ ದೋಸೆಗೆ ನೆನೆಸು ಅಂತ, ಸೊ ಬಂದ ತಕ್ಷಣವೇ ದೋಸೆಗೆ ನೆನೆಸಿದೆ. ಸೊ ದೋಸೆ ರೆಡಿ ಮಾಡಿದರೆ ನಮ್ಮ ಮನೇಲಿ ಆ ಟೂ ಡೇಸ್ ನಮ್ಮ ಮಕ್ಳಿಗೆ ತುಂಬ ಇಷ್ಟ ದೋಸೆ, ಹಾಗಾಗಿ ಟೂ ಡೇಸ್ ಆಗುತ್ತೆ ನಮಗೆ. ಒಂದು ಡೇ ದೋಸೆ ಮಾಡ್ತೀನಿ, ಮತ್ತು ಒಂದಿನ ಇಡ್ಲಿ ಮಾಡ್ತೀನಿ. ಸೊ ಹಾಗಾಗಿ ಎರಡು ದಿನ ಬ್ರೇಕ್ಫಾಸ್ಟ್ಗೆ ಏನು ಯೋಚನೆ ಇರಲ್ಲ ದೋಸೆ ಹಿಟ್ಟು ಇಟ್ಕೊಂಡ್ರೆ. ಹಾಗೆ ಇಲ್ಲಿ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ವೆಜಿಟೇಬಲ್ಸ್ ಎಲ್ಲ ಫುಲ್ ಖಾಲಿ ಆಗಿತ್ತು. ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ಫುಲ್ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಇರೋ ತರಕಾರಿ ಇದ್ದಿದ್ದೆಲ್ಲ ಊರಿಗೆ ಎತ್ಕೊಂಡು ಹೋಗ್ಬಿಟ್ಟಿದ್ದೆ ನಾನು. ಮತ್ತು ನಾನು ಇರಲ್ವಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಮತ್ತು ಹಳೇದಾಗುತ್ತೆ ಅಂತ. ಸೊ ಅಲ್ಲಿಂದ ಬಂದಾಗ ಯಾವುದೇ ಕೂ ತರಕಾರಿ ಕೂಡ ಇರಲಿಲ್ಲ. ಹಾಗೆ ಇವಾಗ ಜಸ್ಟ್ ತಿಂಡಿಗೆ ಏನು ಬೇಕು ಅದನ್ನು ಕ್ಯೂಟಿ ಕೈಲಿ ಇಲ್ಲೇ ಪಕ್ಕದ ಅಂಗಡಿಯಲ್ಲಿ ತರಿಸಿದ್ದೆ. ಸೊ ವೆಜಿಟೇಬಲ್ಸ್ ಎಲ್ಲ ಹೋಗಿ ತೊಗೊಂಬರ್ಬೇಕು. ಸೊ ಒಂದೇ ಸಲ ಹೋಗಿ ತೊಗೊಬರೋಣ ಅಂದ್ಬಿಟ್ಟು ಈಗ ಜಸ್ಟ್ ಬೇಕಾಗಿದ್ದು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಜಸ್ಟ್ ಸ್ವಲ್ಪ ಸ್ವಲ್ಪ ಇಲ್ಲಿ ಒನ್ ಟೈಮ್ಗೆ ಆಗೋಷ್ಟು ಅಷ್ಟೇ ತರಿಸಿದ್ದೆ.
ಸೊ ಚಟ್ನಿ ಪಲ್ಯ ಎಲ್ಲ ರೆಡಿ ಆಯಿತು. ಇವಾಗ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಈ ವೆದರಿಗೆ ಬಿಸಿ ಬಿಸಿ ದೋಸೆ, ಕಾಯಿ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಸಕ್ಕತ್ತಾಗಿರುತ್ತೆ ಕಾಂಬಿನೇಷನು. ಸೊ ನಮ್ಮ ಮಕ್ಳಿಗೆಲ್ಲ ದೋಸೆ ಅಂದರೆ ತ್ರೀ ಟೈಮ್ಸು ನೀಟಾಗಿ ತಿನ್ಕೊತಾರೆ. ಮೂರು ಜನನೂ ಅಷ್ಟೇ ದೋಸೆ ಇಷ್ಟ. ಸೊ ನೆನ್ನೆ ಊರಿಂದ ಬಂದಮೇಲೆ ಬಾಸಮ್ಮ ದೋಸೆ ದೋಸೆ ಅಂತ ಇದ್ದ. ಹಾಂ, ದೋಸೆ ತಿನ್ನಲ್ಲ ಬಸ್ಸು. ಇವಾಗ ನೋಡಿದ್ರೆ ದೋಸೆ ಬೇಡವಂತೆ, ಬರೇ ಬರೇ ಇಟ್ಬಿಡ್ಬೇಕು ಇವನಿಗೆ. ಬೇಡ ಬಿಡು, ನಾನೇ ತಿನ್ಕೊಂತೀನಿ, ನಿಂಗೆ ಬೇಡ. ಹ್ಞೂ, ಅದು ಏನದು ಸೌಂಡ್ ಬಸ್ಸು? ನಮ್ಮ ಮನೇಲಿ ಏನ ಏನು ಆ್ಯಕ್ಟಿಂಗ್ಗಳು ಮಾಡ್ತಾನೆ. ಸರ್ಕಸ್ ಸರ್ಕಸ್ ಕಂಪ್ನಿಗೆ ಸೇರಿಸ್ತೀನಿ ನಿನ್ನನ್ನು. ಬಸ್ಸು ಬಸ್ಸು ನಿನ್ನ ಸರ್ಕಸ್ ಕಂಪ್ನಿಗೆ ಸೇರಿಸ್ಲಾ ಏನೋ? ದೋಸೆ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ರೇಷನ್ ಅಕ್ಕಿಯಲ್ಲಿ ಮಾಡಿರೋದು ದೋಸೆ ಸಖತ್ತಾಗಿ ಬರ್ತಾ ಇದೆ. ಹ್ಞೂ ಸೊ ಬನ್ನಿ, ಹಾಕ್ಕೊಟ್ಟು. ಅನೇ ಅನೇ ಟಿಫನ್ ಎದ್ದೇಳನ್ನಿ, ಎದ್ದೇಳು ತಿನ್ನು. ಚಳಿ ಆಗ್ತಾ ಇಲ್ವಾ?
ಯಾರಿಗೆ?
ನಿಂಗೆ ಚಳಿ ಆಗ್ತಾ ಇಲ್ವಾ? ಇಲ್ಲಪ್ಪ, ನಂಗೆ ಚಳಿ.
ಹ್ಮ್.
ಈ ಚಳಿಲೂ ನಮ್ಮನೆ ಫ್ಯಾನ್ ಮಾತ್ರ ಆನ್ ಮಾಡೋದು ಮಾತ್ರ ಬಿಡಲ್ಲ. ಎಲ್ಲ ಹೋದ್ರೂ ಫ್ಯಾನ್ ಇರಬೇಕು. ಬೇಸಿಗೆಯಲ್ಲಿ, ಚಳಿಯಲ್ಲಿ, ಮಳೆಯಲ್ಲಿ.
ಹ್ಮ್.
ಬಿಡು. ಓಕೆ.
ಅಲ್ಲೋಡು ನಿನ್ ದೋಸೆ
ಏಯ್
ಬಾಯಲ್ಲಿ ಬರ್ತೀವಿ.
ಅದೆಲ್ಲ ಬಾಯೊಳಗೆ ಇಟ್ಕೋತಾರದ್ದು.
ಇಲ್ಲ
ಯಾರಿಗಪ್ಪ ಫೇವ್ರೆಟ್ ದೋಸೆ?
ನಂಗ
ನಿಂಕಾ? ಏ ಅಡುಗೆ ಮನೇಲೆಲ್ಲ ಆಟ ಆಡ್ಬೇಡಿ, ಹೋಗಿ ಆಚೆ. ಇಲ್ಲ ನೋಡಿ, ಏ ಬಾಸು ಹಾಲ್ ಕಚ್ಚಕ್ ಹೋಗ್ತಾ ಇದ್ದಾನೆ ಅವ್ರಿಗೆ. ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ ಸಾಂಗ್ ಆಡ್ತಾ ಇದ್ದಾನೆ ನೋಡಿ ನನ್ ಮಗ. ಕೂಡ್ದು ಫುಲ್. ಇದ್ಯಾವ ಸಾಂಗು?
ಸೊ ಹಾಗೆ ಇಲ್ಲಿ ನಿಮ್ಮ ನಿಯರ್ ಶಾಪಿಗೆ ಹೋಗಿದ್ವು, ತರಕಾರಿ ಕೂಡ ತಗೊಬರೋಣ ಅಂತ. ಇದು ಹಳ್ಳಿ ತೋಟ ಅಂತ ಶಾಪ್ ಓಪನ್ ಆಗಿದ್ದು. ಸೊ ಇದು ಸ್ಟಾರ್ಟಿಂಗಲ್ಲಿ ಓಪನ್ ಆದಾಗ ಎಲ್ಲ ನಮಗೆ ಕಡಿಮೆ ಪ್ರೈಸಲ್ಲೇ ಸಿಗ್ತಾಯಿತ್ತು, ಒಳ್ಳೊಳ್ಳೆ ಅಂದರೆ ಫ್ರೆಶ್ ಫ್ರೆಶ್ ತರಕಾರಿ ಸಿಗ್ತಾಯಿತ್ತು. ಇವಾಗಲೂ ಫ್ರೆಶ್ ಆಗೇ ಸಿಗುತ್ತೆ, ಬಟ್ ಎಷ್ಟು ಕಾಸ್ಟ್ಲಿ ಇದೆ ಅಂದರೆ ಆ ಒಂದು ನುಗ್ಗೆಕಾಯಿ ಬಂದ್ಬಿಟ್ಟು ಟ್ವೆಲ್ ರುಪೀಸ್ ಇತ್ತು. ನಾನು ನಮ್ಮ ಮನೆಗೆ ತೋರಿಸ್ತಾ ಇದ್ದೆ ಎಷ್ಟು ಕಾಸ್ಟ್ಲಿ ಇದೆ ಅಂತ. ಬಟ್ ತರಕಾರಿ ತೊಗೊಳ್ಳೇಬೇಕು, ನನಗೆ ಫ್ರೆಶ್ ಆಗೇ ಇರಬೇಕು ತರಕಾರಿಗಳು, ಅದಕ್ಕೆ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಅಲ್ಲೇ ಹೋಗ್ತಿರ್ತೀನಿ. ಹಾಗೆ ಫ್ರೂಟ್ಸ್ ಎಲ್ಲ ತೊಗೋಬೇಕಾಗಿತ್ತು ಅಂತ ಕೆ ಪಿ ಎನ್ನಿಗೆ ಬಂದಿದ್ದೆ. ಸೊ ಇಲ್ಲಿ ಸ್ವಲ್ಪ ರೀಸನಬಲ್ ಸಿಗುತ್ತೆ.
ಹಾಯ್ ಗಾಯ್ಸ್, ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಸೈಟ್ ಹತ್ರ ಹೋಗ್ತಾ ಇದ್ದೀವಿ. ಇವತ್ತು ಕ್ಯೂರಿಂಗ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಕ್ಯೂರಿಂಗ್ ಮಾಡೋಕ್ಕೆ ನಾವೇ ಹೋಗ್ತಾ ಇದ್ವಿ. ಅವ್ರು ಬರ್ತೀವಿ ಅಂತ ಹೇಳಿದ್ರು, ಆದರೆ ನೀರು ಖಾಲಿಯಾಗಿದೆ ಅಂತೆ. ಸಂಪಲ್ಲಿ ನೀರು ಫುಲ್ ನೀರು ಖಾಲಿಯಾಗಿದೆ ಅಂತೆ. ಹಾಗಾಗಿ ನಾವೇ ವಾಟರ್ನ ಫಿಲ್ ಮಾಡಿಬಿಟ್ಟು ಇವತ್ತು ನಾವೇ ಕ್ಯೂರಿಂಗ್ ಮಾಡ್ತೀವಿ ಅಂತ ಹೇಳಿದ್ವು. ಬನ್ನಿ ಇವತ್ತು ಸೈಟ್ ಹತ್ರ ಕೂಡ ಕರ್ಕೊಂಡು ಹೋಗ್ತೀನಿ. ಸೊ ನಿಮಗೆ ಲಾಸ್ಟ್ ನಾನು ಪೂಜೆ ಬ್ಲಾಗ್ ತೋರಿಸಿದ್ದು, ಸೈಟ್ ಹತ್ರ ಹೋಗಿದ್ದು ಪೂಜೆ ಬ್ಲಾಗ್ಗೆ ಲಾಸ್ಟ್ ಮಾಡಿದ್ದು, ಮತ್ತೆ ಮಾಡಿರಲಿಲ್ಲ. ಸೊ ಇವಾಗ ನಮ್ಮ ಮನೆ ಎಲ್ಲಿ ತನಕ ಬಂದಿದೆ, ಸೊ ಏನೇನು ಕೆಲಸ ನಡೀತಾ ಇದೆ ಅನ್ನೋದನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಹೊರಡೋಣ. ಇವು ವೆದರ್ ಮಾತ್ರ ಫುಲ್ಲು ಚಿಲ್ಲಾಗೈತೆ, ಅದಕ್ಕೆ ನಾನು ಒಂದು ಜಾಕೆಟ್ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ರೆಡ್ ಕಲರ್ ಟಾಪ್ ಹಾಕ್ಕೊಂಡು ಹೊರಗಡೆ ಫುಲ್ಲು ಮಳೆ ಬರೋ ಥರ ಇದೆ, ಬಟ್ ಮಳೆ ಬರುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಮೋಡ ಎಲ್ಲ ಇದೆ ಮಳೆ ಬರೋ ಥರನೇ. ಸೊ ಈ ಬೆಳಕಂತ ಹೇಳ್ತಾರಲ್ಲ, ಇದು ಕೂಡ ಬ್ರೈಟಾಗಿಲ್ಲ, ಲೈಟಾಗಿದೆ. ಈ ವೆದರ್ ನಂಗೆ ಸಖತ್ ಇಷ್ಟ, ಬಟ್ ಆದರೆ ನಂಗೆ ಸೂಟ್ ಆಗಲ್ಲ ಈ ವೆದರು. ಸೊ ನನಗೆ ಕೋಲ್ಡ್ ಇದೆಲ್ಲ ಜಾಸ್ತಿ ಆಗುತ್ತೆ ಈ ವೆದರಲ್ಲಿ. ಬಟ್ ವೆದರ್ ಅಂದರೆ ನಂಗೆ ಸಖತ್ ಇಷ್ಟ ಈ ಥರ ವೆದರ್. ಈ ಸಲ ಊರಿಗೆ ಹೋದಾಗಂತೂ ವೆದರು ಸಖತ್ತಾಗಿತ್ತು. ಈ ಟೈಮಲ್ಲಿ ಚಿಕ್ಕಮಗಳೂರು ಸೈಡು, ಸಕಲೇಶ್ಪುರ ಸೈಡೆಲ್ಲ ಮಸ್ತಾಗಿರೋದು ಟ್ರಿಪ್ ಹೋಗೋರಿಗೆ. ಇನ್ನೇನು ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಯಾರು ಹೋಗೋರು ಇರಲ್ಲ. ಸೊ ಇವಾಗಂತೂ ವೆದರ್ ಸಖತ್ತಾಗಿದೆ. ಬನ್ನಿ ಇವಾಗ ಹೊರಡೋಣ. ನಾನು ಕೂಡ ಹೊರಡ್ತಾ ಇದ್ದೀನಿ. ಮಕ್ಕಳು ಅತ್ತೆ ಮನೇಲಿ ಆಟ ಆಡ್ಕೊಂಡಿರ್ತಾರೆ, ಇಲ್ಲೇ ಪಕ್ಕದಲ್ಲಿದ್ದಾರಲ್ಲ ಅವ್ರ ಮನೇಲಿ ಆಟ ಆಡ್ಕೊಂಡಿರ್ತಾರೆ. ಸೊ ನಾವು ಹೋಗ್ಬಿಟ್ಟು ಬರ್ತೀವಿ, ಬನ್ನಿ ಹೊರಡೋಣ.
ಸೊ ಸೈಟ್ ಹತ್ರ ಬಂದ್ವು. ಇದು ಫಸ್ಟ್ ಮೋಲ್ಡ್ ಆಗಿದೆ. ಹಾಂ, ನೀರಿಲ್ವಾ? ಮತ್ತೆ ಹಾಕ್ಬೋದಾಗಿತ್ತಲ್ಲ ಇವತ್ತು ಕ್ಯೂರಿಂಗಿಗೆ ಆಗ್ತಾ ಇತ್ತಾ? ಹ್ಞೂ, ಮತ್ತೆ ಪಾಪ ಎಲ್ಲಿ ಬ ಬರಬೇಕಲ್ಲ ಅಂತಲೇ ಹೇಳಿದ್ದಾನೆ ಬಿಡ. ನೀರು ಮೇಲೆ ತುಂಬಿರ್ಬೇಕೇನೋ, ಇಲ್ಲಿ ನೋಡು,
ನೀರು ಬೇಕು ಮೇಲ್ಗಡೆ, ಅದು ಕಡಿಮೆ ಆಗಬಾರ್ದು ಅಂತ ಅಷ್ಟೆ.
ಸೋರ್ತಾ ಇದೆಲ್ಲ. ಹ್ಞೂ, ವಾಟರ್ ಅವ್ರು ಇರಬೇಕೇನೋ ಅವನ ಹಿಂದೆ. ಹಾಂ, ಕೇಳಿಬಿಟ್ಟು ಬಿಡಿಸ್ಕೊ ನೋಡೋಣ ಅವರು.
ಇಲ್ಲಿ ಪೈಪ್ ಹಾಕಲ್ಲ.
ಎಷ್ಟೊತ್ತಾದ್ರೂ ಬಿಡಿ, ಪರವಾಗಿಲ್ಲ. ಇವಾಗ ಕ್ಯೂರಿಂಗ್ ಮಾಡೋದಕ್ಕೆ ಸ್ವಲ್ಪ ಬಿಡಿ, ಆಮೇಲೆ ಬೇಕಾದ್ರೆ ನೀವು ಆಮೇಲೆ ಬೇಕಾದ್ರೆ ಬಿಟ್ಕೊಳ್ಳಿ. ಇವಾಗ ಸ್ವಲ್ಪ ಕ್ಯೂರಿಂಗ್ ಮಾಡೋದಕ್ಕೆ ಬಿಡಿ. ಹಾ, ಅಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಹೊತ್ತು ಬಿಡಿ, ಆಮೇಲೆ ಬೇಕಾದ್ರೆ ನೀವು ಆಫ್ ಮಾಡಿ. ಆಫ್ ಮಾಡ್ಬಿಟ್ಟು ಬೇಕಾದ್ರೆ ಸಂಜೆ ನೀವು ಯಾವಾಗ ಫ್ರೀ ಆಗ್ತೀರಾ ಅವಾಗ ಬಿಡಿ. ಸೊ ಇಲ್ಲಿ ನಾವು ಬೋರ್ ಕೊರ್ಸಿಲ್ಲ, ಹಾಗಾಗಿ ಇವ್ರದೇನೆ ಇದರಲ್ಲೇ ವಾಟರ್ನ ತೊಗೊತೀವಿ. ಮನೆ ನೋಡಿ, ಇಲ್ಲಿ ಪೈಪು ಉದ್ದ ಪೈಪ್ ಇಲ್ಲ ನಮಗೆ, ಚಿಕ್ಕದು ಪೈಪ್ ಇರೋದು. ಹಾಗಾಗಿ ಪೈಪ್ ಅಲ್ಲಿಗೆ ಲಾಸ್ಟ್ ಆಗತ್ತೆ. ಅದೇ ಇಲ್ಲಿ ಕಟ್ಟೆ ಥರ ಕಟ್ಟಿದ್ವು, ಅದನ್ನೆಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಮನೆ ಇದನ್ನ ಬ್ರಿಕ್ಸ್ನ ತಂದಿಡ್ತಾ ಇದ್ದಾರೆ. ಅದು ಇನ್ನೊಂದು ಸ್ವಲ್ಪ ದುಪ್ಪಬೇಕಾಗಿತ್ತಾನೆ, ಅಲ್ಲಿರೋದು ಗ್ಯಾಪ್ ಐತಲ್ಲ, ಹುಷಾರು. ಸೊ ನಮ್ದು ಇವಾಗ ಫಸ್ಟ್ ಮೋಲ್ಡ್ ಆಗಿರೋದು ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಆದಮೇಲೆ ಫಸ್ಟ್ ಮೋಲ್ಡ್ ಆಗಿದೆ. ಸ್ವಲ್ಪ ಇದಾಗಿ ಲೇಟ್ ಆಯಿತು, ಮೇಸ್ತ್ರಿಗಳದ್ದು ಪ್ರಾಬ್ಲಮ್ ಆಗ್ಬಿಟ್ಟು ಲೇಟ್ ಆಯಿತು. ನಾವು ಕಂಪನಿಗೆ ವಹಿಸಿರೋದು, ಆದ್ರೂ ಅವ್ರಿಗೆ ಮೇಸ್ತ್ರಿ ಮಾಡ್ತಾ ಇದ್ದವರು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಸೊ ಅವರು ಸ್ಟಾಪ್ ಮಾಡಿದರು. ಹಾಗಾಗಿ ಇವಾಗ ಬೇರೆ ಮೇಸ್ತ್ರಿ ಸಿಕ್ಕಿ ಲೇಟಾಗಿ ಆಗಿದೆ. ಬಟ್ ಎಲ್ಲ ಚೆನ್ನಾಗಿ ವರ್ಕೆಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಸ್ವಲ್ಪ ಲೇಟ್ ಆದ್ರೂ ವರ್ಕೆಲ್ಲ ಮೆಟೀರಿಯಲ್ ಕ್ವಾಲಿಟಿ ಇದೆಲ್ಲ ಚೆನ್ನಾಗಿದೆ. ನಮಗೆ ತುಂಬ ಜನ ಹೇಳ್ತಾ ಇದ್ರು, ಸೊ ಕಂಪ್ನಿ ಕೊಡ್ತೀರಾ ಚೆನ್ನಾಗಿ ಮಾಡ್ಕೊಡಲ್ಲ, ಮೆಟೀರಿಯಲ್ ಎಲ್ಲ ಚೆನ್ನಾಗಿ ಹಾಕಲ್ಲ ಅಂತ. ಬಟ್ ನಾವು ಯಾವ ಮೆಟೀರಿಯಲ್ ಹೇಳ್ತೀವಿ ಅದೇ ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದೇನೆಂದರೆ ವರ್ಕು ಸ್ವಲ್ಪ ಲೇಟ್ ಆಗುತ್ತೆ. ವರ್ಕ್ ಫಾಸ್ಟಾಗಿ ನಡೆದಿದ್ರೆ ಇಷ್ಟೊತ್ತಿಗೆ ನಮ್ದು ಎರಡನೇ ಮೋಲ್ಡ್ ಇರಬೇಕಾಗಿತ್ತು. ಸೊ ವರ್ಕು ತುಂಬ ಸ್ಲೋ ಇದೆ because of ಮೇಸ್ತ್ರಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಹೇಳಿದರು. ಓಕೆ, ಬಟ್ ಕೆಲಸ ಎಲ್ಲ ಚೆನ್ನಾಗಿ ಆನ್ ಮಾಡೋ ಟೈಮಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೆಟೀರಿಯಲ್ ಎಲ್ಲ ಚೆನ್ನಾಗಿರೋದೇ ಹಾಕಿದ್ದಾರೆ. ನಮ್ಮನೆ ಮೇಲೆ ಕ್ಯೂರಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ಮೋಟ್ರನ್ನ ಆನ್ ಮಾಡೋಕ್ಕೆ ಹೋಗಿದ್ದಾರೆ. ನೀರು ಸ್ವಲ್ಪ ಬಿಡಿಸ್ಕೊಂಡಿದ್ದೀವಿ. ಇವಾಗ ಈ ಏರಿಯಾದಲ್ಲಿ ಬಂದ್ಬಿಟ್ಟು ಸ್ವಲ್ಪ ವಾಟರ್ದು ಅಂದರೆ ಬೋರ್ಗಳಲ್ಲಿ ಅಷ್ಟು ಬರ್ತಾ ಇಲ್ಲ ಅಂತ ಹಿಂದೆಗಡೆನೆ ಬೋರ್ ಹಾಕ್ಕೊಂಡಿದ್ದಾರಲ್ಲ ಅವರು ಈ ಎಂಟೈರ್ ಏರಿಯಾಕ್ಕೆ ವಾಟರ್ ಸಪ್ಲೈ ಮಾಡ್ತಾರೆ. ಸೊ ಹಾಗಾಗಿ ನಾವೇನು ಮತ್ತೆ ಬೋರ್ ಕೊರ್ಸೋಕೆ ಹೋಗಿಲ್ಲ, ಅವರು ನಮಗೆ ಕ ಪೈಪೇ ಹಾಕೊಟ್ಬಿಟ್ಟಿದ್ದಾರೆ. ಸೊ ನಮ್ಗೆ ಯಾವಾಗ ಬೇಕಾವಾಗ ನೀವು ವಾಟರ್ನ ಅಲ್ಲಿಂದ ತೊಗೊಬೋದು ಕ್ಯೂರಿಂಗಿಗೆಲ್ಲ. ಸೊ ಅದೇ ಬಿಡಿಸಿ ಸ್ವಲ್ಪ ತುಂಬಿಸಿದ್ದೀವಿ.
ಇದೆ.
ಮೀಟ್ರ್ ಮಳೆ ನೆಂದಿಲ್ಲಲ್ಲ, ಖಾಲಿ ಆಗಿರ್ತಿತ್ತು, ಬಿಸಿಲಿಲ್ಲಲ್ಲ. ಅಣ್ಣೇ ಈ ಮೆಟ್ಲು ಹೈಟ್ ಆಗ್ಲಿಲ್ವಾ?
ಯಾವುದು?
ಇದು ನೋಡು ಬರುತ್ತಾ?
ಹೌದು, ಅಲ್ಲೊಂದು ಕ್ರಾಸ್ ಬರುತ್ತೆ, ಅಲ್ಲಿ ಕೆಳಗಡೆ ಹೆಂಗ್ ಬಂದೈತೆ ಅದು ಬರುತ್ತೆ.
ಹ್ಞೂ ಠನ್ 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 ಪೂಜೆ ಮಾಡೋಗಿದ್ದು ಎಲ್ಲ ಭಾಳ ಮಾಡ್ಕೊಬಿಟ್ಟೈತಿ. ಹ್ಞೂ ಇದ್ರಲ್ಲಿ ಒಂದು ಸ್ವಲ್ಪ ಖಾಲಿ ಆಗೈತೆ, ಇನ್ನು ಆಲ್ಮೋಸ್ಟ್ ಎಲ್ಲದರಲ್ಲೂ ಇದ್ದಾವೆ. ಕೊಡು ಪೈಪು, ನಾನು ಮಾಡ್ತೀನಿ ಕ್ಯೂರಿಂಗ್. ಅಲ್ಲ ಗೋಡೆಗಳಿಗೆ ಇವಾಗ ನೀನು ಮಾಡ್ತಾ ಇದೆಯಲ್ಲ ಗೋಡೆಗೆ. ಹ್ಞೂ
ಹೇಳ್ತಾ ಇದ್ದೀನಿ,
ಮೇಕತ್ತಿದ್ದು ಇನ್ನೂ ಕಮ್ಮಿ.
ಬರಲ್ಲ, ಕೆಳಗಡೆ ಬಿಟ್ಬಿಡೋದು ಬಿಟ್ಬಿಡೋದು. ಅಲ್ಲಿ ಇದು ಯಾರಾದ್ರೂ ನೋಡಿದ್ರೆ ಏನಂತಾರೆ ಗೊತ್ತಾ? ಹಾ, ಅಲ್ಲ, ಅಲ್ಲಿ ಬಿಡ್ತಾ ಇರೋದು ಇದಕ್ ನೀರು, ಅದನ್ನೇ ಕೈಯಲ್ಲಿ ಹಿಡ್ಕೊಂಡು
ನನ್ನ ಮಾನ ಮರ್ಯಾದೆ ತೆಗಿಯಕ್ ಬರ್ರಿ, ಯಾರು ಬೇಡ, ನೀನು ಒಬ್ಬನೇ ಸಾಕು.
ಹ್ಮ್ ಇರೋ ವಿಷಯ ಹೇಳ್ತಾ ಇದೀನಿ ಅಷ್ಟೇ.
ಅಲ್ಲ ಆಮೇಲೆ ನನ್ ನೀನು ಒಬ್ಬನೇ ಕೆಲಸ ಮಾಡಿದ್ಯಾ ಅಂತ ಅನ್ಕೋಬಾರ್ದು, ನಾನು ಕೆಲಸ ಮಾಡಿದ್ದೀನಿ ಅದಕ್ಕೆ.
ಹ್ಮ್ ಹ್ಮ್ ಸಾಕು.
ಸೊ ಕ್ಯೂರಿಂಗ್ ಎಲ್ಲ ಮುಗಿಸಿ ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಲೇಟ್ ಆಗಿತ್ತು. ಹಾಗೆ ದೇವಸ್ಥಾನ ಧರ್ಮಸ್ಥಳದಿಂದ ಪ್ರಸಾದ ತಂದಿದ್ವಲ್ಲ, ಸೊ ಅದನ್ನು ಕೂಡ ಓಪನ್ ಮಾಡಿರಲಿಲ್ಲ. ಸೊ ಹೇಗಿದ್ರೂ ಫ್ರೈಡೇ ಇದೆ, ಪೂಜೆ ಮಾಡೋಣ ಅಂದ್ಬಿಟ್ಟು ದೇವಸ್ಥಾನದ ಪ್ರಸಾದ ಎಲ್ಲ ಇಟ್ಟು ಕ್ಯೂಟಿ ಕೈಲಿ ಪೂಜೆ ಮಾಡಿಸಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.